Hi hello, welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ Khushi Daily vlogs ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೋಗಿ.
ವಿಡಿಯೋ ಮಾಡಕತ್ತಿಯಲ್ಲ?
ಇಂದು ನಾವು ಹರೀಶ್ ಮದುವೆಗೆ ಬಂದಿದ್ವಿ.
ಹೌದಲ್ಲೇ.
ನಮ್ಮ ಫ್ರೆಂಡ್ಸ್ ಎಲ್ಲ ಕಲ್ತಿದ್ರು.
ನಿನ್ ಕೈ ತೆಗಿ ತೋರ್ಸು ಹೆಂಗಿದೆ ಅಂತ ನೋಡ್ತಾನ.
ಆಚಾರಿ ಸಿದ್ದು, ಅನ್ವೇಷ್ ಎಲ್ಲ ಬಂದಿದ್ರು.
ತೋರ್ಸು, ಇರ್ಲಿ ತೋರ್ಸು, ಏನಾಗಲ್ಲ. ಏ ನೀನೇನು ಅಷ್ಟು ಚೆನ್ನಾಗಿ ಅಷ್ಟು ಚಂದನಿಲ್ಲ, ತೆಗಿ ತೋರ್ಸು, ಇರ್ಲಿ.
ನೆಕ್ಸ್ಟ್ ವಿಕೆಟ್ ನಾವು ಸರಿ ಇಲ್ಲ ಬಿಡಕ್ಕ.
ಹಾ ಇರ್ಲಿ ತಗ, ನಿಂದೆಲ್ಲಪ್ಪ ಎಲ್ಲ ಮ್ಯಾನೇಜ್ಮೆಂಟು ಅದಕ್ಕೆ.
ಒಗ್ಗ ನಿನ್ನ ಕೊಟ್ರ ಕೆಲಸ ಮಾಡ್ತಾನ ಬಿಡ್ಲಿ, ಬ್ಯಾಡಲ್ಲಿ ಬ್ಯಾಡಲ್ಲಿ ಅಂದ್ರೆ ಕೇಳಕೋಲ್ಲ.
ನೋಡಿದ್ರಲ್ಲ, ನಮ್ಮ ಬ್ರದರ್ಸ್ ಎಲ್ಲ ಆಗಲೇ ಅಟೆಂಡ್ ಆಗಿಬಿಟ್ಟಿದ್ದಾರೆ. ನಮ್ಮ ಹನ್ಮೇಶ್ ಬ್ರೋ ಕೂಡ ಬಂದಿದ್ದಾರೆ. ನಮ್ಮ ಮನೆಯವರಂತೂ ಫುಲ್ ಪ್ಯಾಕ್ ಆಗೇ ಬಂದಿದ್ದಾರೆ. ಫುಲ್ ಚಳಿ ಇತ್ತಲ್ಲಿ. ಆ್ಯಕ್ಚುಲಿ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಇನ್ನೂ ನೋಡಿ ನಾವು 7 ಗಂಟೆ ಆಗಿತ್ತು ನಾವು ಚೌಟ್ರಿಗೆ ಹೋದಾಗ. ಅವ್ರು ಇನ್ನೂ ಮದುಮಕ್ಳು ಅಲ್ಲೇ ಊರಲ್ಲೇ ಇದ್ದಾರೆ. ನಾವೇ ಒಂದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡ್ವೇನೋ. ಅವ್ರು ಅಲ್ಲಿಗೆ ಬನ್ನಿ ಅಂತ ಹೇಳಿದ್ರು. ಎಲ್ಲರೂ ಇಲ್ಲೇ ಇದ್ದಾರೆ, ಇಲ್ಲೇ ಎಂಜಾಯ್ ಮಾಡಿ ಹೋಗೋಣ ಅಂತೇಳಿ. ಸೊ ನಾವು ಹೋಗಲಿಲ್ಲ, ಇಲ್ಲೇ ಇದ್ದಾರೆ, ಚೌಟ್ರಿಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಚೌಟ್ರಿಗೆ ಬಂದುಬಿಟ್ವಿ. ಹಾಗೆ ನಮ್ಮ ರಾಜು ಬ್ರೋ ಕೂಡ, ಕೋಟಿ ಬ್ರೋ, ರಾಜು ಬ್ರೋ ಅವ್ರು ಬಂದಿರಲಿಲ್ಲ. ವಿಡಿಯೋ ಕಾಲಲ್ಲಿ ಮಸ್ತ್ ಮಜಾ ಮಾಡಿ ಅನ್ನೋ ಥರ ಹರಟೆ ಹೊಡಿತಾ ಇದ್ದಾರೆ. ನೆಕ್ಸ್ಟು ಇನ್ನು ಮದುಮಕ್ಕಳು ಎಂಟ್ರಿ ಆಗ್ತಾ ಇದ್ದಾರೆ, ಕಾರ್ ಎಳಿತಾ ಇದ್ದಾರೆ, ಫೋಟೋ ಸೆಷನ್ ಮತ್ತು ವೀಡಿಯೋ ಎಲ್ಲ ತಗೋತಾ ಇದ್ದಾರೆ. ವಿಡಿಯೋಗ್ರಾಫರ್ ಏನಿದ್ದಾರಲ್ಲ ಅಣ್ಣ ಅವರು, ಶೇಖರ್ ಅಂತ ಹೇಳ್ಬಿಟ್ಟು, ಎಷ್ಟು ತುಂಬ ಒಳ್ಳೆ ಮನುಷ್ಯ ಅಂದರೆ ತುಂಬ ನಿಧಾನ ನೋಡಿ. ನಮ್ಮ ಮದುವೆ ಆದಾಗಿಂದ ನಮಗೆ ಪರಿಚಯ ಅವರು. ಆ್ಯಕ್ಚುಲಿ ನಮ್ಮ ಮನೆಯವರ ಫ್ರೆಂಡು. ಅವಾಗಿಂದ ಪರಿಚಯ ನೋಡಿ. ಒಂದು ಕೋಪ ಮಾಡ್ಕೊಳ್ಳಲ್ಲ. ಹೆಂಗೆ ಫೋಟೋಸ್ ತೆಗೀರಿ ಅಂದರೆ ಫೋಟೋಸ್ ತಕ್ಕೊಡ್ತಾರೆ. ನಾನಂತೂ ಎಷ್ಟು ಫಂಕ್ಷನ್ಗಳಿಗೆ ಹೇಳಿದ್ದೀನಿ ಅಣ್ಣಗೆ ಅಂದರೆ, ತುಂಬ ಫಂಕ್ಷನ್ಸ್ಗೆಲ್ಲ ಹೇಳಿದ್ದೀನಿ ನೋಡಿ ನಾನು. ಭಾಳ ಜನ ಕೇಳ್ತಾರೆ, ನೀವು ಯಾರೋ ಹೇಳಿದ್ರಲ್ಲ ಫೋಟೋಗ್ರಾಫರು ಅವ್ರು ಚೆನ್ನಾಗಿದ್ದಾರೆ, ಅವ್ರಿಗೆ ಹೇಳಿ ಅಂತೇಳಿ. ನಮ್ಮ ಹನ್ಮೇಶ್ ಬ್ರೋ ಮೂವರು ಮದುವೆ ಆಯ್ತಲ್ಲ ಅವ್ರದ್ದು, ಹಂಗೆ ಮೂವರ್ದು ಅವರೇ ಹೇಳಿದ್ದೆ. ನಮ್ಮ ಸಾಕರ್ ಬ್ರೋ ಕೂಡ ಅವರು, ಹರೀಶ್ ಬ್ರೋ ಅವರೂ ಕೇಳಿದರು, ಅಕ್ಕ ಹಿಂಗೆ ಹಿಂಗೆ ಫೋಟೋಗ್ರಾಫರ್ ನಂಬರ್ ಕೊಡು ಅಂತೇಳಿ. ಸೊ ಹಂಗಾಗಿ ಎಲ್ಲ ಅವ್ರಿಗೆ ನಮ್ಮ ಮನೇಲಿ ಏನು ಚಿಕ್ಕ ಪುಟ್ಟ ಫಂಕ್ಷನ್ ಆದರೂ ಅವರೇ ನೋಡಿ. ಹಾಗೆ ಇವ್ರ ನಂಬರ್ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ಫೋಟೋಗ್ರಾಫರ್ ಮಾತ್ರ ಒಳ್ಳೆ ಮನುಷ್ಯನೇ, ನಿಮಗೆ ಇನ್ನೊಂದು ಮಾತಿಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ. ಅಣ್ಣ ತುಂಬ ನಿಧಾನವಾಗಿ ತಮ್ಗೆ ಹೆಂಗೆ ಬೇಕೋ ಹಂಗೆ ಹೇಳಿ ನಿಧಾನಕ್ಕೆ ಫೋಟೋಸ್ ತೆಗೆಸಿ ಕೊಡ್ತಾರೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಬೇಕಾದರೆ. ಹಾಗೆ ನಮ್ಮ ಹರೀಶ್ ಬ್ರೋ ನೋಡಿ ನಗ್ತಾ ಇದ್ದಾರೆ, ಯಾವಾಗಲೂ ನಗ್ತಾನೆ ಇರ್ತಾನೆ ಇವನಂತೆ. ನನ್ನ ಮಗಳಂತೂ ನಮ್ಮ ಖುಷಿನ ಸಖತ್ ಕಾಲು ಎಳಿತಾ ಇರ್ತೀನಿ, ನಮ್ಮ ಹುಡುಗಿ ಆಕಿ ಅಂತಿದ್ದೆ ನೋಡಿ ಯಾವಾಗಲೂ ಅವನು.
ಹರಿ ಹರಿ, ಮದುವೆ ಆಗ್ತಾ ಇದೆಯಾ? ನಿನಗೆ ಬಂದ್ರೆ ಕೇಳ್ಬೇಕು ಅನ್ಸಲ್ಲಲ್ಲೇ. ಮದುವೆ ಆಗ್ತಾ ಇದೆಯಲ್ಲ ರೀ, ಇವಾಗಾರ ಒಂದು ಸ್ವಲ್ಪ ಮದುವೆ ಆಗಿ ಸಂಪ್ರದಾಯಸ್ಥವಾಗಿ ಇರೋ, ನೀಟಾಗಿ ಯಜಮಾನ್ ಇದ್ದಂಗೆ ಇರು ಒಂಚೂರು.
ಯಜಮಾನ ಇದ್ದಂಗಿರು, ಹುಡುಗ ಮಾಡ್ದಂಗೆ ಈ ಈ ಅನ್ಸತಿ.
ಈ ತಮಾಷೆ ಬಿಡುವಾಗ
ಇಲ್ಲ ತೀತಾ,
ನಮಸ್ಕಾರ RCM ಅವ್ರಿಗೆ.
ನಾವ್ ಯಾರಂತ ಗೊತ್ತದಾರ
ಮನುಷ್ಯನ ಎಲ್ಲೇ ನೀನು?
ಲೇ ಮದ್ವೆ ನಾನು ಫೋನ್ ಮಾಡಿದ್ರೆ ಕರೆ ಲೇ ನೀನು.
ಕೇಳ ಬದ್ಲು.
ಲೇ ಮನುಷ್ಯನ ಎಲ್ಲೇ ನೀನು?
ಹಾ ಹೇಳ.
ಮನುಷ್ಯನ ಎಲ್ಲೇ ನೀನು? ಫೋನ್ ಮಾಡಿ, ಫೋನ್ ಎತ್ತಲೇ.
ಅಲ್ಲ.
ನೋಡಿದ್ರಲ್ಲ, ಹಾಗೆ ಎಲ್ಲರೂ ಮಾತು ಕತೆ ಎಲ್ಲ ಮುಗೀತು. ಹಾಗೆ ನಮ್ಮ ಬ್ರೈಡ್ ಕೂಡ ನಮ್ಮ ಹ್ಯಾಂಡಿಗೆ ಬಂದರು. ಸೊ ಬ್ರೈಡ್ಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಲೆಹೆಂಗಾ ಆಯಿತು, ಲೆಹೆಂಗಾ ತುಂಬಾ ಚೆನ್ನಾಗಿತ್ತು. ನಾನು ಅವ್ರಿಗೆ ಲೈಟಾಗಿ ಮೇಕಪ್ ಮಾಡಿದೆ. ಮೇಕಪ್ ಮಾತ್ರ ತುಂಬಾ ಫ್ಲಾಲೆಸ್ಸಾಗಿ ಬಂದಿತ್ತು ನೋಡಿ, ಸಖತ್ ಇಷ್ಟ ಆಯಿತು ನನಗಾದರೆ. ಬ್ರೈಡ್ ಅಂತೂ ಹೇಳೋರು, ಅಕ್ಕ ಸಿಂಪಲಾಗಿ ಮಾಡಿಬಿಡಿ, ಸಿಂಪಲಾಗಿ ಮಾಡಿಬಿಡಿ ಅಂತೇಳಿ. ನೋಡ್ಬೋದು ನೀವು ಮುಂದೆ ಫೋಟೋ ಎಷ್ಟು ಚೆನ್ನಾಗಿ ಬಂದಿದೆ ಮೇಕಪ್ ಅಂತೇಳಿ. ಹಾಫ್ ಆನ್ ಅವರ್ ಟೈಮಲ್ಲಿ ಇಷ್ಟು ಮಾಡಿದ್ದೀನಿ. ಫಸ್ಟು ನಾನು ಹೇರ್ ಸ್ಟೈಲ್ ಮುಗಿಸ್ಕೊಂಡ್ಬಿಟ್ಟೆ. ಹೇರ್ ಸ್ಟೈಲ್ ಮುಗಿಸ್ಕೊಂಡು ಆಮೇಲೆ ನಾನು ಮೇಕಪ್ ಮಾಡಿದೆ. ಸೊ ಅಲ್ಲಿಗೆ ಇನ್ನೂ ಗಡಿಬಿಡಿ ಗಡಿಬಿಡಿ ಆಯಿತು. ಹಾಗೆ ನೆಕ್ಸ್ಟು ನಾವೆಲ್ಲ ಫೋಟೋಸ್ ಎಲ್ಲ ತಗೊಂಡು ನೈಟು ಮತ್ತು ಊಟ ಮಾಡಿಕೊಂಡು ಮತ್ತು ರಿಟರ್ನ್ ಊರಿಗೆ ಬರಬೇಕಲ್ವ. ಸೊ ಹಂಗಾಗಿ ನಾವು ಇನ್ನು ಬಂದುಬಿಟ್ವಿ. ಯಾಕಂದರೆ ಅಲ್ಲಿ ಉಳ್ಕೊಳ್ಳಿಲ್ಲ, ತುಂಬಾ ಚಳಿ ಫ್ರೆಂಡ್ಸ್ ಅಲ್ಲಂತೂ. ಫ್ರೆಂಡ್ಸ್ ಕೂಡ ಇವರೆಲ್ಲರೂ ಹೋಗೋಣ ಅಂತಂದರು. ಅವ್ರ ಫಂಕ್ಷನ್ ಎಲ್ಲ ಚೆನ್ನಾಗೇ ಮಾಡಿದರು ನೋಡಿ, ಎಲ್ಲ ಡ್ಯಾನ್ಸು, ಅವ್ರ ಅಕ್ಕ ಇಬ್ಬರು ಇದ್ದಾರೆ, ಡ್ಯಾನ್ಸ್ ಅದು ಇದು ಅಂತೇಳಿ ಚೆನ್ನಾಗಿ ಮಾಡಿದ್ರು. ನಮ್ಮ ಬ್ರೋ ಅಂತೂ ಸಖತ್, ನಮಗಂತೂ ಕಾಮಿಡಿ ಆಗಿರೋದು, ನಗ್ತಾ ಇದ್ವಿ ನಾವು ಅದ್ರ ಹಿಂದ್ಗಡೆ ಕೂತು. ಅವನೆಲ್ಲ ಈ ಥರ ಡ್ಯಾನ್ಸು ಅದು ಇದು ಅಂತೇಳಿ <laughs> ಮಾಡೋದೇ ಇಲ್ಲ ಫ್ರೆಂಡ್ಸ್, ಎಲ್ಲೂ ಮಾಡಲ್ಲ ನೋಡಿ. ಲಾಸ್ಟ್ ನಮ್ಮ ಅನ್ಮೇಶ್ ಬ್ರೋ ಮದುವೆಲಾದ್ರೂ ಸುಮ್ಮನೆ ನೋಡ್ತಾ ಕೂರ್ತಿರ್ತಾನಷ್ಟೇ, ಬಿಟ್ಟರೆ ಏನು ಮಾಡೋದೇ ಇಲ್ಲ ಇವನು. ಅವನ ಫ್ರೆಂಡ್ಸ್ ಎಲ್ಲ ಮಸ್ತ್ ಮಜಾ ಮಾಡಿ. ಹಾಗೆ ನಾವು ನೆಕ್ಸ್ಟ್ ದಿನ ಊರಿಗೆ ಬಂದ್ವಿ. ಊರಿಗೆ ಬರೋಷ್ಟೊತ್ತಿಗೆ 12 ಗಂಟೆ ಆಗಿಬಿಡ್ತು. ಬಂದು ನೆಕ್ಸ್ಟ್ ಡೇ ನಾನು ಮತ್ತೆ ಬೆಳಗ್ಗೆ 10 ಗಂಟೆಗೆ ಹೋದೆ. ಅಲ್ಲೇ ಎಲ್ಲ ಊಟ ಗೀಟ ಮಾಡ್ಕೊಂಬಂದಿದ್ವಲ್ಲ, ಸೊ ಬಂದು ತಣ್ಣಗೆ ಮಲ್ಕೊಂಬಿಟ್ವಿ ನೋಡಿ. ತುಂಬ ಚಳಿ ಇತ್ತು ಹೊರಗಡೆ ಮಾತ್ರ. ಬ್ರೈಡ್ ಕೂಡ ನಮ್ಮ ಹತ್ರನೇ ಬಂದಿದ್ದರು ಫೇಶಿಯಲ್ಗೆ. ಅವರು ಎಲ್ಲ ಇನ್ಫಾರ್ಮೇಷನ್ ತೊಗೊಂಡೇ ಬಂದರು, ಹೇಗೆ ಯಾವ್ದು ಮಾಡಿಸ್ಕೊಂಡ್ರೆ ಚೆನ್ನಾಗೆ ಅಂತೇಳಿ. ನಾನು ಅವ್ರಿಗೆ ಬಂದ್ಬಿಟ್ಟು ಹಸ್ತ ಬೇರೆ ಮಾಡಿದ್ದೆ. ಫೇಸ್ ಮಾತ್ರ ತುಂಬಾ ಸೆಟಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಅವ್ರು ಹೇಳಿದರು, ಅಕ್ಕ ಫೇಸ್ ಸಖತ್ತಾಗಿದೆ ಅಕ್ಕ, ನನಗಂತೂ ಇಷ್ಟ ಆಯಿತು ಅಂತೇಳಿ. ಹಾಗೆ ನೆಕ್ಸ್ಟ್ ಡೇ ಕೂಡ ನಾನು ಹೇರ್ ಸ್ಟೈಲ್ ಅವ್ರಿಗೆ ಬೇರೆಯವ್ರಿಗೆ ಹೇಳಿದ್ದೆ, ನಮ್ಮ ಫ್ರೆಂಡ್ಗೆ. ಯಾಕಂದರೆ ಬೆಳಿಗ್ಗೆ ತುಂಬ ಕಡಿಮೆ ಟೈಮ್ ಇತ್ತು. ನಾವು ಬೆಳಿಗ್ಗೆ ಎಷ್ಟೊತ್ತಿಗೆ ಹೋದ್ವಿ ಅಂದರೆ 11:15ಗೇನೋ ಹೋದ್ವಿ. ಇನ್ನು 11:15 ಆದ್ರೂ ಮುಹೂರ್ತನೇ ಮುಗ್ದಿರಲಿಲ್ಲ ನೋಡಿ. ಅವ್ರು ನೋಡಿದರೆ 10 ಗಂಟೆಯಿಂದಲೇ ಫೋನ್ ಮಾಡ್ತಾಯಿದ್ದಾರೆ, ಅಕ್ಕ ಬನ್ನಿ ಸೀರೆ ಪಿನ್ ಮಾಡ್ಕೋಬೇಕು ಅದು ಇದು ಅಂತ ತುಂಬಾ ಫೋನ್ ಮಾಡಿದರು. ಆಮೇಲೆ ಇಲ್ಲ ಕಣಮ್ಮ, ನೀವೆಲ್ಲ ಮುಗಿಸ್ಕೊಳ್ಳಿ ಆಯಿತು, ನಾನು ಬಂದು ನಾನು ಏನು ಮಾಡ್ಕೋಬೇಕು ಅದನ್ನ ಮಾಡ್ಕೋತೀನಿ, ನೀವು ಅದ್ರ ಬಗ್ಗೆ ವರಿ ಮಾಡ್ಕೋಬೇಡಿ ಅಂದೆ. ಆ್ಯಕ್ಚುಲಿ ನನಗೆ ಮಾತ್ರ ನೈಟ್ ಮೇಕಪ್ ಮಾತ್ರ ತುಂಬಾ ಇಷ್ಟ ಆಗಿತ್ತು. ಹಾಗೆ ನಾವು ಬೆಳಗ್ಗೆ ಎಲ್ಲ ಇಲ್ಲೇ ತಿಂಡಿಗೆಲ್ಲ ತಿನ್ಕೊಂಡೋಗಿ ಬ್ರೈಡ್ ನಮಗೆ 12:30ಗೆ ಬಂದಿರೋದು. ನೋಡ್ಬೋದು ಹೇರ್ ಸ್ಟೈಲ್ ಸರಿತಾ ಅಂತ ಹೇಳ್ಬಿಟ್ಟು ಅವರು ಕೂಡ ತುಂಬಾ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾರೆ. ಮೇಕಪ್ ಬ್ಯೂಟಿಷಿಯನ್ ಅವರು ಕೂಡ ಮೇಕಪ್ ಕೂಡ ಮಾಡ್ತಾರೆ. ಅವ್ರ ನಂಬರ್ ಕೂಡ ಹಾಕಿರ್ತೀನಿ, ನೀವು ಬೇಕಾದ್ರೆ ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ನಾವಿಲ್ಲಿ ಇವ್ರಿಗೆಲ್ಲ ಮೇಕಪ್ ಮುಗಿಸಿ, ಆದರೂ ಎಷ್ಟು ಅರ್ಜೆಂಟು ಫ್ರೆಂಡ್ಸ್, ನಿಜ ತುಂಬ ತುಂಬ ಅರ್ಜೆಂಟು. ನನಗೆ ಏನು ಹೇಳಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಇನ್ನು ನೆಕ್ಸ್ಟ್ ಏನು ಹೇಳೋದು, ಹುಡುಗಿ ಮಾತ್ರ ಪಾಪ ತುಂಬಾ ಸುಸ್ತಾಗ್ಬಿಟ್ಟಿದ್ದಾರೆ. ಅವರು ಒಂದು ಸ್ವಲ್ಪ ಕೂದಲು ಅಳ್ಕಿದ್ರೂ ನೋವಾಗುತ್ತೆ ಅನ್ನೋ ರೀತಿ ಪಾಪ ತುಂಬ ಸಾಫ್ಟ್ ಅವರು. ಫೈನಲಿ ನಮ್ಮ ಹೇರ್ ಸ್ಟೈಲ್ ಕೂಡ ಮುಗ್ದಿತ್ತು, ಮೇಕಪ್ ಕೂಡ ಮುಗ್ದಿತ್ತು. ನೋಡಿ, ಅವ್ರಿಗೆ ಮೇಕಪ್ ಮಾಡೋಷ್ಟೊತ್ತಿಗೆ ನಾನಂತೂ ಸಖತ್ ಬೆವರು ಎಳ್ದೋಗಿದ್ದೆ ನೋಡಿ. ನೋಡ್ಬೋದು ನೀವು ಫೈನಲ್ ಫೋಟೋ, ಹೇರ್ ಸ್ಟೈಲ್ ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ಇಷ್ಟ ಆಯಿತು. ಹಾಗೆ ನಾವೆಲ್ಲ ಊಟ ಮಾಡಿಕೊಂಡು ಎಲ್ಲ ಫ್ರೆಂಡ್ಸ್ ಎಲ್ಲ ಬಾಯ್ ಹೇಳಿ ಮತ್ತು ನಾವು ಬ್ಯಾಕ್ ಟು ಹೋಮ್ ಅಂತೇಳಿ ನಾವು ಮನೆಗೆ ಬಂದು ರೆಸ್ಟ್ ಮಾಡಿದ್ವಿ. ಹಾಗೆ ಸಂಜೆ ನಾವೆಲ್ಲ ಮುಖ ತೊಳ್ಕೊಂಡು ರೆಡಿ ಆಗ್ತಾಯಿದ್ದೆ. ನಮ್ಮ ಕರ್ನೂಲಿಂದ ತಮ್ಮ ಇದ್ದಾರೆ, ಆಂಟಿ ಮಗ, ಅವ್ರು ವಿದ್ಯಾನಿಕೇತನ ಕಾಲೇಜಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಅವರು ಹೊಸ ಕಾರ್ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಬ್ರೋ ಬಂದಿದ್ದರು ಮನೆಗೆ, ಬಂದು ಸ್ವೀಟೆಲ್ಲ ಕೊಟ್ಟು ಹೋದರು. ಅರ್ಜೆಂಟಲ್ಲಿ ಬಂದು ಅವ್ನು ಬರ್ತಾನೆ ಅಂತ ನಾನು ಅಡುಗೆ ರೆಡಿ ಮಾಡಿದ್ದೆ ನೋಡಿ. ಅವನು ಆದರೆ ಅಕ್ಕ ನೀನು ಏನೂ ಟೆನ್ಷನ್ ತೊಗೋಬೇಡ, ನಾನು ಊಟ ಮಾಡಲ್ಲ, ಕಾಲೇಜಲ್ಲಿ ಇನ್ನೂ ಪಾರ್ಟಿ ಕೇಳ್ತಾ ಇದ್ದಾರೆ, ಸೊ ಅಲ್ಲಿಗೆ ಹೋಗ್ತೀನಿ ನಾನು, ಇವತ್ತು ಬೇಡ ಇನ್ನೊಂದ್ಸಲ ಬರ್ತೀನಿ, ಭಾರ್ಗವಿ ಬಂದಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ. ಅಂದರೆ ಅವ್ರ ಮನೆಯವ್ರು ಬಂದಮೇಲೆ ಬರ್ತೀನಕ್ಕ, ಅತ್ತೆ ಬರ್ತಾಯಿದ್ದಾರೆ ಕರ್ಕೊಂಡು ಬರ್ತೀನಿ ಅಂತ ಹೇಳೋದ. ಅಲ್ಲಿ ಆ ಕಡೆ ಅತ್ತೆ ಅವ್ರನ್ನ ಕೂಡ ಮಾತಾಡ್ಸಿಲ್ಲ, ಯಾಕಂದರೆ ಅವ್ರು ಊರಿಗೆ ಹೋಗಿದ್ರು.
ಕಾರ್ ಯಾರ್ದು ಖುಷಿ? ಯಾರ್ದು? ಅದಕ್ಕೆ ಇತ್ಬಾರ್ದು. ಯಾರ್ದು ಕಾರು? ಯಾರ್ದು ಕಾರ್? ಕಾರ್ ಯಾರ್ದು ಹೇಳು? ಜಾಣೆ ಅಲ್ಲ. ಯಾರ್ದು ಕಾರು? ನಿಂದ? ಆ ಎಮ್ಮದಂಟ ಚೂಡ, ಆ ಪಾಪದಂಟ ಕಾರು. ಹಾಂ, ಆಯ್ ಹೇಳು, ಯಾರ್ದು ಕಾರು?
ಹ್ಮ್.
ನಿಂದು. ನಿಂದಲ್ಲೇ ಕಾರು, ಅಣ್ಣಂದು. ಅಣ್ಣಂದು ಕಾರು ಚೆನ್ನಾಗೈತಾ ಕಾರು? ಹಾಂ, ಅಣ್ಣಗೆ ಹೇಳು ಚೆನ್ನಾಗೈತೆ ಅಂತೆ.
ನನಗಂತೂ ಕಾರ್ ತುಂಬಾ ಇಷ್ಟ ಆಯಿತು. ಹಾಗೆ ಅವ್ನು ಟೀ ಕಾಫಿ ಏನೂ ಕುಡಿಯಲ್ಲ, ಸೊ ಹಂಗಾಗಿ ಬಾಯ್ ಹೇಳಿ ಹೊರಟೆ ಹೋದ ನೋಡಿ. ಹಾಗೆ ನೆಕ್ಸ್ಟ್ ನಮ್ಮ ಪಜೀತಿ ನೋಡಿ.
ನೋಡಿ ಫ್ರೆಂಡ್ಸ್, ನಿನ್ನೆ ಬಟ್ಟೆ ತೊಳೆಯೋಕೆ ಹಾಕಿಲ್ಲ ಮಿಷನ್ಗೆ. ಸೊ ಇವತ್ತು ನೋಡಿ ಎಷ್ಟು ಬಟ್ಟೆ ಇದ್ದಾವೆ ಎಲ್ಲ, ಪ್ಯಾಂಟು, ಶರ್ಟು, ಟವಲು ನೋಡಿ ಹೆಂಗಿದ್ದಾವೆ ನೋಡಿ ಫ್ರೆಂಡ್ಸ್. ಎಲ್ಲ ನಮ್ಮ ಟೆರೆಸ್ ಮೇಲೆ ಒಣಗಾಕ್ಬಿಟ್ಟಿದ್ದೀನಿ. ಎಷ್ಟೊಂದಿದ್ದಾವೆ, ನಿಮಗಿನ್ನೂ ಕತ್ತಲಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ಎಷ್ಟೆಲ್ಲ ಇದ್ದಾವೆ. ನಾನು ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು, ಮೇಕಪ್ ಮುಗಿಸ್ಕೊಂಡು ಹಿಂಗಿದೆ ನೋಡಿ. ಈಗ ಟೈಮ್ ಬಂದು ಆಗಲೇ 10:15 ಆಗಿದೆ. ಕತ್ಲೆಲ್ಲ ಫುಲ್ ಕತ್ಲು. ಈಗೆಲ್ಲ ಒಣಾಕಿದ್ದೀನಿ. ಇಬ್ಬರು ಮಕ್ಕಳು ಮಲ್ಕೊಂಡಿದ್ದಾರೆ. ಸೊ ನಾವು ಹೋಗಿ ಮಲಗ್ಬಿಡೋಣ, ಮತ್ತು ಬೆಳಿಗ್ಗೆ ಎದ್ದೇಳೋಣ. ಸ್ಕೂಲ್ಗೆ ಹೋಗಬೇಕು ನಾಳೆ ಮಂಡೇ. ಓಕೆನಾ? Bye friends.
ನೋಡಿದ್ರಲ್ಲ ಇವತ್ತಿನ ವೀಡಿಯೋದಲ್ಲಿ ಏನೇನೆಲ್ಲ ಆಯ್ತು ಅಂತೇಳಿ. ಮತ್ತೆ ನಾನು ನಿಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ, ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.